ಹಾರನಹಳ್ಳಿ ಗ್ರಾಮ, ಹಾರನಹಳ್ಳಿ ಮತ್ತು ಚಿಕ್ಕನಹಳ್ಳಿ ಗಡಿ ಭಾಗದಲ್ಲಿ ಸರ್ವೆ ನಂಬರ್ ಐವತ್ನಾಲ್ಕು ಬಾರ್ ಒಂದು, ಐವತ್ನಾಲ್ಕು ಬಾರ್ ಎರಡು, ಐವತ್ನಾಲ್ಕು ಬಾರ್ ಮೂರರಲ್ಲಿ ಸುಮಾರು ಎಂಟು ಎಕರೆ ದಲಿತರಿಗೆ ಸಂಬಂಧಪಟ್ಟ ಕೃಷಿ ಜಮೀನು ಇರ್ತದೆ. ಈ ಜಮೀನಲ್ಲಿ ಕೃಷಿಕರು ತೆಂಗು, ಗೆಣಸು, ಶುಂಠಿ, ಟೊಬಾಕೊ ಮತ್ತು ಜೋಳ ಬೆಳೆದಿರ್ತಾರೆ. ಇದನ್ನು ಜೆ ಸಿ ಬಿಯಿಂದ ಏಕಾಏಕಿ ಇದು ನಾಶ ಮಾಡಿ ನಷ್ಟಪಡಿಸಿರ್ತಾರೆ. ಇದಕ್ಕೆ ನಮಗೆ ನಷ್ಟ ಪರಿಹಾರ ಕೊಡಿಸ್ಬೇಕು ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ಸೌಲಭ್ಯ ಕಲ್ಪಿಸ್ಕೊಡ್ಬೇಕು.
ಅಕಸ್ಮಾತ್ ಏನಾದರೂ ಅದೇ ಕಾನೂನು ರೀತಿ ಈಗ ರೋಡ್ ಮಾಡಬೇಕು ಅಂತ ಹೇಳಿದ್ರೆ ಬೆಳೆ ತೆಗೆದ್ಮೇಲೆ ಅದೇನಿದೆ ಬೆಳೆ ಮಾಡ್ಕೊಳ್ಳೋಕ್ಕೆ ನಮ್ದು ಯಾವುದೇ ಅಭ್ಯಂತರ ಇರೋದಿಲ್ಲ.
ಜನ ಎರಡು ಜನ ಇಲ್ಲಿ ನಾಲ್ಕು ಎಕರೆ ಶುಂಠಿ ಹಾಕಿದ್ವು ಸರ್. ಈ ವ್ಯವಸ್ಥೆನೇ ನಮಗೆ ಗೊತ್ತಿಲ್ಲ. ಆಮೇಲೆ ಇವ್ರು ಬಂದು ಇಲ್ಲಿ ದರೋಡಿ ಮಾಡಿ ಕಾಲು ತೆಗೆದ್ರು ಸರ್. ಹಾಂ ನೋಡಿ, ಅಲ್ಲಿ ನೋಡಿ ಇಲ್ಲಿ ಶುಂಠಿ ಎಷ್ಟೋಗಿದೆ ಅಂತ.
ಸಾಲ ಮಾಡಿ ಸುಮಾರು ಎರಡು ಲಕ್ಷ ರೂಪಾಯಿ ಶುಂಠಿ ಲಾಸ್ ಆಯ್ತಾ.
ಹಾಂ, ಸಾಲ ಮಾಡಿ ಶುಂಠಿ ಹಾಕಿದ್ದೀವಿ ಸರ್ ನಾಲ್ಕು ಎಕರೆಯಲ್ಲಿ.
ಈಗ ಈಗೆಲ್ಲ ಗುಂಡಿ ತೆಗೆದು ಹೂತಾಕಿ ಎಲ್ಲ ಗರ್ಭಿ ಮಾತಾಡಿದ್ರೆ ಪೊಲೀಸ್ ಕರ್ಸ್ತೀವಿ ಅಂತ ಅನ್ನಕದ್ರು.
ಹಾಂ.
ಹಂಗಾಗಿ ಇನ್ನು ನಾವು ಸುಮ್ಮನೆ ಅಲ್ಲಿಂದ ತೆಗ್ದಾಗಲ್ಲ ಅಂತ ಅಂದ್ಬಿಟ್ಟು ನಮ್ಗೆ ಆದ್ರೂ ಅಲ್ಲಿ ಮುಂದಕ್ಕೆ ನಾವು ನೋಡೋಕಾಯ್ತದೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆದವು. ಪರಿಹಾರ ಇದು ಏನು ಬ್ಯಾ ಹೋಗೋದೆ ಅದಕ್ಕೆ ಪರಿಹಾರ ಬೇಕು ಸರ್.
ನನ್ನ ಹೆಸರು ಗೋವಿಂದ ಹಿಚ್ಚಮ್ಮ, ಹಾರನಹಳ್ಳಿ ಗ್ರಾಮ. ಹಾರನಹಳ್ಳಿ ಚಿಕ್ಕನಹಳ್ಳಿ ಗಡಿ ಭಾಗದಲ್ಲಿ ಸರ್ವೆ ನಂಬರ್ ಐವತ್ನಾಲ್ಕು ಬಾರ್ ಒಂದು, ಐವತ್ನಾಲ್ಕು ಬಾರ್ ಎರಡು, ಐವತ್ನಾಲ್ಕು ಬಾರ್ ಮೂರರಲ್ಲಿ ಕೃಷಿ ಜಮೀನಿದ್ದು ಸುಮಾರು ಎಂಟು ಎಕರೆ ಕೃಷಿ ಜಮೀನಿದ್ದು ದಲಿತರಿಗೆ ಸಂಬಂಧಪಟ್ಟ ಜಮೀನಾಗಿರುತ್ತದೆ. ಈ ಜಮೀನನ್ನು ಕೃಷಿ ಇದು ಅರೆ ರೆವಿನ್ಯೂ ಇಲಾಖೆ ಅಧಿಕಾರಿಗಳು, ವಿಲೇಜ್ ಅಕೌಂಟು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಇವರು ಏಕಾಏಕಿ ಬಂದು ಜೆ ಸಿ ಬಿಯಿಂದ ನೆಲಸಮ ಮಾಡಿ ನಾಶಪಡಿಸಿರ್ತಾರೆ, ಬೆಳೆಯನ್ನು ನಾಶಪಡಿಸ್ತಾರೆ. ಜಮೀನಿನಲ್ಲಿ ತೆಂಗು, ಗೆಣಸು, ಟೊಬಾಕೊ, ಜೋಳ ಮತ್ತು ಶುಂಠಿ ಕೃಷಿ ಮಾಡಿರ್ತಾರೆ. ಇದನ್ನು ಬಂದು ಜೆ ಸಿ ಬಿಯಿಂದ ನಾಶಪಡಿಸಿರ್ತಾರೆ. ಇದಕ್ಕೆ ನಮಗೆ ಸೂಕ್ತ ಪರಿಹಾರ ಕೊಡಬೇಕು. ಅಕಸ್ಮಾತ್ ಏನಾದರೂ ದಾಖಲೆಗಳಲ್ಲಿ ರಸ್ತೆ ಇತ್ತು ಅಂತ ಹೇಳಿದ್ರೆ ಅದನ್ನು ಮಳೆಗಾಲ ಕಳೆದ ಮೇಲೆ, ಬೆಳೆ ತೆಗೆದ ಮೇಲೆ ಕೃಷಿ ಅಧಿಕಾರಿಗಳು ಬಂದು ರೋಡ್ ಮಾಡ್ಕೊಳ್ಳೋಕೆ ನಮ್ಮದೇನು ಅಭ್ಯಂತರ ಇರೋದಿಲ್ಲ.